Hi friends, welcome to my YouTube channel. ಹೇಗಿದ್ರೆ ಎಲ್ಲರೂ? ನಾನು ಚೆನ್ನಾಗಿದೆ, ನೀವು ಚೆನ್ನಾಗಿದ್ದೀರ ಅಂತ ಅನ್ಕೋತೀನಿ. ನಾನಿವತ್ತು ಒಂದು ಹ್ಮ್ ಜನಪದ ಹಾಡನ್ನ ಹಾಡ್ಬೇಕಂತಂದಿದ್ದೀನಿ. ಅಂದ್ರೆ ಒಂಥರ ತವರು ಮನೆ, ಒಂದ ತವರು ಮನೆ ಮತ್ತು ತವರು ಮನೆಯಲ್ಲಿರುವ ಬಡತನ, ಆಮೇಲೆ ಗಂಡನ ಮನೆಯಲ್ಲಿರುವಂತಹ ಬಡತನ, ಅದರ ಬಗ್ಗೆ ಒಂದು ಸಣ್ಣದಾದ ಒಂದು ಹಾಡನ್ನ ಹೇಳ್ಬೇಕಂತ ಅಂದಿದ್ದೀನಿ. ಹ್ಮ್ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದೀನಿ. ನನ್ನ ವಿಡಿಯೋಸ್ ಅನ್ನ ನೋಡೋಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಆಗಿದ್ದಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಚಾನಲ್, ನನ್ನ ವಿಡಿಯೋನ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತೇನೆ. ಹ್ಮ್ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ನೋಡೋಣ ಬನ್ನಿ. ಬಂಗಾರ ಬಳೆ ಇಟ್ಟು ಬೈಬ್ಯಾಡ ಬಡವರನ, ಬಂಗಾರ ನಿನಗ ಸ್ಥಿರವಲ್ಲ, ಬಂಗಾರ ನಿನಗ ಸ್ಥಿರವಲ್ಲ, ಮಧ್ಯಾಹ್ನದ ಬಿಸಿಲೊಳ್ಳೋದು ತಡವಲ್ಲ, ಬಿಸಿಲೊಳ್ಳೋದು ತಡವಲ್ಲ. ಬಡತನ ಬಂದರ ಬೈಬ್ಯಾಡ ಬಾಲರನ, ಆಡ್ಯಾಡಿ ಬಂದ ತೊಡಿಮ್ಯಾಲ, ಆಡ್ಯಾಡಿ ಬಂದ ತೊಡಿಮ್ಯಾಲ, ಆಡಿದರ ಬಡತನವೆಲ್ಲ ಬಯಲಾಗೆ, ಬಡತನವೆಲ್ಲ ಬಯಲಾಗೆ. ಉತ್ತಮರ ಗೆಳೆತನ ಪುತ್ತಾಳಿ ಬಂಗಾರ, ಮತ್ತ ಹೀನರ ಗೆಳೆತನ. ಉತ್ತಮರ ಗೆಳೆತನ ಪುತ್ತಾಳಿ ಬಂಗಾರ, ಮತ್ತ ಹೀನರ ಗೆಳೆತನ. ಮತ್ತ ಹೀನರ ಗೆಳೆತನ ಮಾಡಿದರ ಹಿತ್ತಾಳೆಗಿಂತ ಬಲುಹೀನ, ಹಿತ್ತಾಳೆಗಿಂತ ಬಲುಹೀನ. ಮಂದಿ ಮಕ್ಕಳೊಳಗ ಚಂದ ಹೊಂದಿರಬೇಕ ನಂದಿಯ ಶಿವನ ದಯದಿಂದ. ಮಂದಿ ಮಕ್ಕಳೊಳಗ ಚಂದ ಹೊಂದಿರಬೇಕ ನಂದಿಯ ಶಿವನ ದಯದಿಂದ. ನಂದಿಯ ಶಿವನ ದಯದಿಂದ ಹೋಗಾಗ ಮಂದಿ ಬಾಯಾಗ ಇರಬೇಕ, ಮಂದಿ ಬಾಯಾಗ ಇರಬೇಕ. ಇದ್ದರ ಇರಬೇಕು ಬುದ್ಧಿವಂತರ ನೆರೆಯ, ಖುದ್ದರ ಗೇಡಿ ಕುಲಗೇಡಿ. ಇದ್ದರ ಇರಬೇಕು ಬುದ್ಧಿವಂತರ ನೆರೆಯ, ಖುದ್ದರ ಗೇಡಿ ಕುಲಗೇಡಿ. ಖುದ್ದರ ಗೇಡಿ ಕುಲಗೇಡಿ ನೆರೆಯಿದ್ದು ಇದ್ದುಟ್ಟು ಬುದ್ಧಿ ಕಳಕೊಂಡ, ಇದ್ದುಟ್ಟು ಬುದ್ಧಿ ಕಳಕೊಂಡ.
ಹುಟ್ಟುವಾಗ ತರಲಿಲ್ಲ ಹೋಗುವಯ್ಯಲಾರೆ, ಸುಟ್ಟು ಸುಟ್ಟು ಸುಣ್ಣದರಳಾಯಿತು. ಹುಟ್ಟುವಾಗ ತರಲಿಲ್ಲ ಹೋಗುವಾಗ ಒಯ್ಯಲಾರೆ, ಸುಟ್ಟು ಸುಟ್ಟು ಸುಣ್ಣದರಳಾಯಿತು. ಸುಟ್ಟು ಸುಟ್ಟು ಸುಣ್ಣದರಳಾಯಿತು ದೇಹವು, ಕಷ್ಟವನ್ನು ಬಿಡಿಸೋ ಸೃಷ್ಟಿ ಗೊಡೆಯ, ಕಷ್ಟವನ್ನು ಬಿಡಿಸೋ ಸೃಷ್ಟಿ ಗೊಡೆಯ. ಬ್ಯಾಸಗಿ ದಿವಸಕ ಬೇವಿನ ಮರ ತಂಪ, ಭೀಮರತಿ ಎಂಬ ಹೊಳೆ ತಂಪ. ಬ್ಯಾಸಗಿ ದಿವಸಕ ಬೇವಿನ ಮರ ತಂಪ, ಭೀಮರತಿ ಎಂಬ ಹೊಳೆ ತಂಪ. ಭೀಮಾರತಿ ಎಂಬ ಹೊಳೆ ತಂಪ ಹಡೆದವ್ವ ನೀ ತಂಪ ನನ್ನ ತವರಿಗೆ, ನೀ ತಂಪ ನನ್ನ ತವರಿಗೆ. ಕಣ್ಣೆಂಜಲ ಕಾಡಿಗಿ ಬಾಯಂಜಲ ವಿಳ್ಯಾವ, ಎರೆಂಜಲುಂಡು ನನ್ನ ಮನವ. ಕಣ್ಣೆಂಜಲ ಕಾಡಿಗಿ ಬಾಯಂಜಲ ವಿಳ್ಯಾವ, ಯಾರೆಂಜಲುಂಡು ನನ್ನ ಮನವ. ಯಾರೆಂಜಲ ಉಂಡು ನನ್ನ ಮನವ ಹಡೆದವ್ನ, ಬಾಯಂಜಲುಂಡು ಬೆಳೆದೇನ, ಬಾಯಂಜಲ ಉಂಡು ಬೆಳೆದೇನ. ಯಾರು ಇದ್ದರೋ ನನ್ನ ತಾಯವ್ನ ಹೋಲರು ಸಾವಿರ ಕೊಳ್ಳಿ ಒಲಿಯಾಗ. ಯಾರಿದ್ದರು ನನ್ನ ಹಡೆದವನ ಹೋಲರು ಸಾವಿರ ಕೊಳ್ಳಿ ಒಲಿಯಾಗ. ಸಾವಿರ ಕೊಳ್ಳಿ ಒಲಿಯಾಗ ಇದ್ದರ ಜ್ಯೋತಿ ನಿನ್ನರ ಓಲರು, ಜ್ಯೋತಿ ನಿನ್ನರ ಓಲರು. ಹೆಣ್ಣು ಮಕ್ಕಳ ದುಃಖ ಹೆತ್ತವ್ವ ಬಲ್ಲಳು, ಹುತ್ತದ ಒಳಗಿರೋ ಸರಪನ. ಹೆಣ್ಣು ಮಕ್ಕಳ ದುಃಖ ಹೆತ್ತವ್ವ ಬಲ್ಲಳು, ಹುತ್ತದ ಒಳಗಿರೋ ಸರಪನ. ಹುತ್ತದ ಒಳಗಿರೋ ಸರಪನ ಬೇವ ನೆತ್ತಿಯ ಮೇಲಿರುವ ಶಿವಬಲ್ಲ, ನೆತ್ತಿಯ ಮೇಲಿರುವ ಶಿವಬಲ್ಲ. ತಾಯವ್ವನ ನೆನೆಯಾಳಿ ಯಾಯಾಳೆಯ ಹೊತ್ತ ಊರೆಲ್ಲ ಉಂಡು ಮಲಗಾನ. ತಾಯವ್ವನ ನೆನೆಯುವುದು ಯಾಯಾಳಿಯ ಹೊತ್ತ ಊರೆಲ್ಲ ಉಂಡು ಮಲಗಾನ. ಊರೆಲ್ಲ ಉಂಡು ಮಲಗಾನ ಬೆಳಿ ಚುಕ್ಕಿ ಹೊಂಡಾಗ ಹಡೆದವನ ನೆನೆದೇನ, ಹೊಂಡಾಗ ಹಡೆದವನ ನೆನೆದೇನ. ತಾಯವ್ವನ ಬೈಬ್ಯಾಡ ತಿರುಗೇಡಿ ನನ್ನ ತಮ್ಮ, ಬಾಳ ದಿನದಕ್ಕಿ ಹಡೆದವನ.
ತಾಯವನ ಬೈಬ್ಯಾಡ ತಿಳಗೀಡಿ ನನ್ನ ತಮ್ಮ, ಬಾಳ ದಿನದಾಕಿ ಹಡೆದವನ, ಬಾಳ ದಿನದಾಕಿ ಹಡೆದವನ ಬೈದರ ಬಾಳ ಮರುಗಾಳ ಮನದಾಗ, ಬಾಳ ಮರಿಗಾಳ ಮನದಾಗ. ದಾಸಗಿ ದಿವಸಕ ಬೇವಿನ ಮರ ತಂಪ, ಭೀಮರತಿ ಎಂಬ ಹೊಳೆ ತಂಪ, ಭೀಮರತಿ ಎಂಬ ಹೊಳೆ ತಂಪ ಹಡೆದವನ ನೆನೆದರ ನೀ ತಂಪ ನನ್ನ ತವರಿಗೆ, ನೀ ತಂಪ ನನ್ನ ತವರಿಗೆ. ತಾಯಿಲ್ಲದ ತವರಿಗೆ ಹೋಗದಿರು ನನ್ನ ಮನವ, ನೀರಿಲ್ಲದ ಕೆರೆಗೆ ಕರು ಬಂದು. ತಾಯಿಲ್ಲದ ತವರಿಗೆ ಹೋಗದಿರು ನನ್ನ ಮನವ, ನೀರಿಲ್ಲದ ಕೆರೆಗೆ ಕರು ಬಂದು, ನೀರಿಲ್ಲದ ಕೆರೆಗೆ ಕರು ಬಂದು ತಿರುಗಾಗ ಆಗ ನೋಡವರ ದುಃಖಗಳ, ಆಗ ನೋಡವರ ದುಃಖಗಳ. ಉಂಗೂರು ಉಡದಾರ ಮುರಿದಾರ ಮಾಡಿಸಬಹುದು, ಮಡದಿ ಸತ್ತಾರ ತರಬಹುದು. ಉಂಗೂರು ಉಡದಾರ ಮುರಿದಾರ ಮಾಡಿಸಬಹುದು, ಮಡದಿ ಸತ್ತಾರ ತರಬಹುದು, ಮಡದಿ ಸತ್ತಾರ ತರಬಹುದು. ಹಡೆದಂತ ತಂದಿ ತಾಯಲ್ಲಿ ಸಿಕ್ಕಾರ, ತಂದಿ ತಾಯಲ್ಲಿ ಸಿಕ್ಕಾರ. ಹಾಲುಂಡ ತವರಿಗೆ ಏನೆಂದು ಹರಸಲಿ ಹೊಳಿದಂಡಿಲಿರುವ ಕರಕೀಯ, ಹಾಲುಂಡ ತವರಿಗೆ ಏನೆಂದು ಹರಿಸಲಿ ಹೊಳಿದಂಡಿಲಿರುವ ಕರಕೀಯ, ಹೊಳಿದಂಡಿಯಲ್ಲಿರುವ ಕರಕಿಯ ಕುಡಿಯಂಗ ಹಬ್ಬಲಿ ಅವರ ರಸಬಳ್ಳಿ, ಹಬ್ಬಲಿ ಅವರ ರಸಬಳ್ಳಿ. ಹೆಣ್ಣು ಮಕ್ಕಳು ಮತ್ತು ತಾಯಿ, ತಾಯಿಯ ತವರು ಮನೆ, ಆಮೇಲೆ ತಂದೆ, ಇಷ್ಟೆಲ್ಲ ಸಂಬಂಧವನ್ನ ಯಾವ ರೀತಿ ಹೊಗಳಿದ್ರು ಕಡಿಮೆನೆ. ಆದ್ರೆ ಹೆಣ್ಣು ಮಕ್ಕಳಿಗೆ ತಾಯಿ, ಆಮೇಲೆ ತಾಯಿ ತವರು ಮನೆ ಅಂದ್ರೆ ತುಂಬಾನೇ ಇಷ್ಟ. ಹಾಗಾಗಿ ಒಂದು ಪುಟ್ಟದಾದಂತಹ ತವರು ಮನೆಯಲ್ಲಿ ಹಾಡಿರುವಂತಹ ಹಾಡು ನಿಮ್ಗೆ ಇಷ್ಟ ಆಗುತ್ತೆ ಅನ್ಕೊಂಡಿನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿದ್ದಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you, bye bye.